ಯಾಮಾರಿನೂ ಈ ಕಲ್ಲನ್ನು ಬಿಸಾಕಕ್ಕೆ ಹೋಗಬೇಡಿ, ಲಕ್ಷಾಂತರ ರು ಹಣ ಬೆಲೆ ಬಾಳುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಅಜ್ಜಿ ಹೇಳಿಕೊಟ್ಟಂಥ ಈ ಗುಟ್ಟುಗಳು ಗೊತ್ತಾದರೆ ಖಂಡಿತ ನೀವು ಆಶ್ಚರ್ಯನೇ ಪಡ್ತೀರಾ. ನಾನಿಲ್ಲಿ ಒಂದು ಕುಟಾಣಿ ಕಲ್ಲನ್ನು ತಗೊಂಡಿದ್ದೀನಿ, ಸ್ವಲ್ಪ ಪುದೀನಾನ ತಗೊಂಡಿದ್ದೀನಿ. ಪುದೀನಾನ ಕ್ಲೀನಾಗಿ ತೊಳೆದು ನೋಡಿ ಈ ರೀತಿ ಎಲೆಗಳನ್ನು ಬಿಡಿಸದೆ ಕಡ್ಡಿ ಸಮೇತ ತಗೊಂಡಿದ್ದೀನಿ. ಈ ಪುದೀನ ಸೊಪ್ಪನ್ನು ಕುಟಾಣಿಗೆ ಹಾಕಿ ಕುಟ್ಕೊಂಡಿದ್ದೀನಿ. ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡ್ರೆ ಇದರಿಂದ ರಸ ಬರೋಕ್ಕೆ ಶುರು ಆಗುತ್ತೆ ನೋಡಿ. ಈ ರೀತಿ ಪುದೀನ ಸೊಪ್ಪಿಂದ ರಸವನ್ನು ತಗೋಬೇಕಾಗುತ್ತೆ. 2 ಸ್ಪೂನ್ ಆಗುವಷ್ಟು ಪುದೀನ ರಸವನ್ನು ತಗೊಂಡಿದ್ದೀನಿ. ಅದರ ಜೊತೆಗೆ ಒಂದು ಸ್ವಲ್ಪ ಚೂರೇ ಚೂರು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ನಿಂಬೆಹಣ್ಣಿನ ರಸ, ಉಗುರು ಬೆಚ್ಚಗಿನ ಬಿಸಿ ನೀರು ಇದಿಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆನಲ್ಲಿ ಪ್ರತಿದಿನ ಕುಡಿಯುತ್ತಾ ಬಂದರೆ ಜೀರ್ಣಕ್ರಿಯೆ ವೃದ್ಧಿಸುತ್ತೆ, ಆರೋಗ್ಯವನ್ನು ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಅಜೀರ್ಣದ ಸಮಸ್ಯೆ ಇದೆ ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಇವಾಗ ಒಂದು ಬಟ್ಲನ್ನು ತಗೋಬೇಕಾಗತ್ತೆ, ಸ್ವಲ್ಪ ಪುಡಿ ಉಪ್ಪನ್ನು ತಗೋಬೇಕಾಗತ್ತೆ. ಇದ್ರ ಜೊತೆಗೆ ಜೇನುತುಪ್ಪವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಮೈಗ್ರೇನ್ ಸಮಸ್ಯೆ ಇದೆ, ವಿಪರೀತ ತಲೆನೋವು ಬರುತ್ತೆ, ಅವರಿಗೆ ಈ ಒಂದು ರೆಮಿಡಿಯನ್ನು ಮಾಡಿಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೆರಳಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂಡು ಇದನ್ನು ಚೂರು ಚೂರೇ ಚೀಪುತ್ತಾ ಬರಬೇಕಾಗತ್ತೆ. ಅಂದರೆ ಇದು ಫುಲ್ಲು ಅಲ್ಲ, ಬೆರಳಲ್ಲಿ ಚೂರೇ ಚೂರು ತೋರಿಸಿದ್ನಲ್ಲ ಅಷ್ಟನ್ನು ತೊಗೊಂಡು ನಾಲ್ಗೆ ಮೇಲಿಟ್ಟು ಇದನ್ನು ಸಕ್ ಮಾಡೋದ್ರಿಂದ, ಚೀಪೋದ್ರಿಂದ ಆದಷ್ಟು ಬೇಗ ಮೈಗ್ರೇನ್ ತಲೆನೋವು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಇದನ್ನು ನಿಮ್ಮ ತುಟಿಗಳಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ತುಟಿಗಳು ತುಂಬಾ ಕಾಂತಿಯುತವಾಗಿ ಕಾಣುತ್ತೆ. ಪಟಾಪಟ ಅಂತೇಳಿ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಸ್ಟವನ್ನು ಹಚ್ಚಿ ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಕ್ಲೀನಾಗಿರುವಂಥ ಒಂದು ಮಣ್ಣಿನ ದೀಪವನ್ನು ಇಟ್ಟಿದ್ದೀನಿ. 1 ಸ್ಪೂನ್ ಆಗೋಷ್ಟು ದೇಸಿ ಹಸುವಿನ ತುಪ್ಪ, ಅದ್ರ ಜೊತೆಗೆ 2 ಲವಂಗನ ಕುಟ್ಟಿ ಹಾಕಿದ್ದೀನಿ. ನಂತರ ನೋಡಿ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ಟವನ್ನು ಆಫ್ ಮಾಡಿ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ, ಪುಡಿ ಉಪ್ಪು, ಲವಂಗ ಇಷ್ಟನ್ನು ಹಾಕಿ ಸ್ಟವನ್ನು ಆಫ್ ಮಾಡಿ ನಂತರ ನಿಂಬೆಹಣ್ಣಿನ ರಸನ ಹಾಕಿ ಇದು ಸ್ವಲ್ಪ ಬೆಚ್ಚ ಬೆಚ್ಚಗೆ ಬಿಸಿ ಬಿಸಿ ಇದ್ದಂತೆ ಇದನ್ನು ಸ್ಪೂನ್ಗೆ ಹಾಕ್ಕೊಂಡು, ತುಂಬ ಸುಡೋ ಥರ ಅಲ್ಲ, ಬೆಚ್ಚಗೆ ಇದ್ದಾಗಲೇ ಇದನ್ನು ಒಂದು ಸ್ಪೂನ್ ಸೇವಿಸೋದ್ರಿಂದ ಆದಷ್ಟು ಬೇಗ ಯಾರಿಗೆಲ್ಲ ವಿಪರೀತ ಶೀತ ಇದೆ, ಕಫ ಕಟ್ಟಿದೆ, ಗಂಟ್ಲು ನೋವಿದೆ ಎಲ್ಲ ಕೂಡ ಪರಿಹಾರ ಆಗತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಶುಂಠಿಯನ್ನು ತೊಗೊಂಡಿದ್ದೀನಿ. 2 ಇಂಚ್ ಆಗೋಷ್ಟು ಶುಂಠಿಯನ್ನು ತಗೋಬೇಕಾಗತ್ತೆ. ನಂತರ ಅದ್ರ ಮೇಲಿನ ಸಿಪ್ಪೆನೆಲ್ಲ ಈ ರೀತಿ ಕ್ಲೀನಾಗಿ ತೆಗಿತಾ ಇದ್ದೀನಿ. ನಾನು ಈಗಾಗಲೇ ಸಾಕಷ್ಟು ನಮ್ಮ ಎಲ್ಲ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಮಾಹಿತಿಯ ವಿಡಿಯೋಗಳನ್ನು, ಟಿಪ್ಸ್ಗಳನ್ನು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಯಾರೇನು ನೋಡಿಲ್ಲ ನೋಡಿ, I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಶುಂಠಿ ಸಿಪ್ಪೆನ ತೆಗೆದು ಈ ರೀತಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಒಂದು ಬಾಣಲೆಗೆ ಚಿಕ್ಕದಾಗಿರುವಂಥ ಒಂದು ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಬೆಳ್ಳುಳ್ಳಿ ಎಸಲನ್ನು ಹಾಕಿದ್ದೀನಿ, ಓಂ ಕಾಳನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಲವಂಗನೂ ಕೂಡ ಹಾಕ್ಕೋಬೇಕಾಗತ್ತೆ. ಈಗ 2 ಕರ್ಪೂರವನ್ನು ತೊಗೊಂಡಿದ್ದೀನಿ. ಕರ್ಪೂರನ ಈ ರೀತಿ ಪುಡಿ ಮಾಡಿ ಹಾಕಿಕೊಳ್ಬೇಕಾಗತ್ತೆ. ಇದಿಷ್ಟನ್ನು ಹಾಕಿದ್ದಾಗಿದೆ. ಇವಾಗ ಇದ್ರ ಜೊತೆಗೆ ಬೇರೆ ಒಂದು ಮುಖ್ಯವಾದ ಒಂದು ಪದಾರ್ಥವನ್ನು ಸೇರಿಸ್ಬೇಕು. ಅದಕ್ಕಿಂತ ಮೊದಲು ಈ ರೀತಿ ಕ್ಲೀನಾಗಿ ಇದನ್ನು ತರಿ ತರಿಯಾಗಿ ಕುಟ್ಕೋಬೇಕಾಗತ್ತೆ. ಅಂದರೆ ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಅದರ ರಸ ಅನ್ನೋದು ಬರಬೇಕು. ಅಲ್ಲಿವರೆಗೂ ಇದನ್ನು ಜಸ್ಟ್ ಜಜ್ಕೊಳ್ಬೇಕಾಗತ್ತೆ. ತರಿ ತರಿಯಾಗಿ ಇದನ್ನು ಕುಟ್ಕೋಬೇಕಾಗತ್ತೆ. ನೋಡಿ, ನಾನು ಈ ಪ್ರಮಾಣದಲ್ಲಿ ಕುಟ್ಕೊಂಡಿದ್ದೀನಿ. ಈ ಪ್ರಮಾಣದಲ್ಲಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಇದು ರೆಡಿಯಾಗಿದೆ. ಇವಾಗ ಇದ್ರ ಜೊತೆಗೆ ಮುಖ್ಯವಾದ ಪದಾರ್ಥ ಅಂತ ಹೇಳಿದ್ನಲ್ಲ, ಹೌದು, ಎಳ್ಳೆಣ್ಣೆನ ತಗೋಬೇಕಾಗತ್ತೆ. ಎಳ್ಳೆಣ್ಣೆ ತುಂಬಾ ವಿಟಮಿನ್ಸ್ಗಳಿಂದ ಕೂಡಿರುತ್ತೆ. ಎಳ್ಳೆಣ್ಣೆನ ಹಾಕ್ಕೊಂಡು ಈಗ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಇದನ್ನು ಕಾಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಆಗ್ತಾ ಆಗ್ತಾ ನೋಡಿ ಈ ಥರ ಕುದಿ ಬರುತ್ತೆ. ನಂತರ ಫುಲ್ ಮಳ್ಳೋದಕ್ಕೆ ಶುರು ಆಗತ್ತೆ ಇದು, ಕೊತ್ತ ಕೊತ್ತ ಅಂತ ಹೇಳಿ. ಅಂದರೆ ಈ ಬೆಳ್ಳುಳ್ಳಿ, ಶುಂಠಿ ಮತ್ತು ಲವಂಗ, ಓಂಕಾಳು, ಕರ್ಪೂರ ಇದ್ರ ಸತ್ವ ಎಲ್ಲ ಎಣ್ಣೆಯಲ್ಲಿ ಈ ರೀತಿ ಕ್ಲೀನಾಗಿ ಕಾಯಿಸ್ಕೊಳ್ಳೋದ್ರಿಂದ ಇದ್ರ ಸತ್ವ ಎಣ್ಣೆನಲ್ಲಿ ಬರುತ್ತೆ. ನಂತರ ಸ್ಟವನ್ನು ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಇದನ್ನು ಕೆಳಗಡೆ ಇಳಿಸಿ ನಂತರ ಫಿಲ್ಟರ್ ಆದರೂ ತೊಗೊಳ್ಳಿ ಈ ಥರದ್ದು, ಇಲ್ಲಾಂದರೆ ಶುದ್ಧವಾಗಿರುವಂಥ ಒಂದು ಬಟ್ಟೆನಾದರೂ ಇಟ್ಕೊಂಡು ಕ್ಲೀನಾಗಿ ಇದನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ನಾನಿವಾಗ ಇದನ್ನು ಶೋಧಿಸ್ಕೊಂಡಿದ್ದೀನಿ. ಒಂದೊಳ್ಳೆ home made pain killer oil ಅನ್ನೋದು ರೆಡಿಯಾಗಿದೆ. ಮಾರ್ಕೆಟಿಂದ ಅಲ್ಲಿ ಇಲ್ಲಿ ಹೆಚ್ಚು ಹಣವನ್ನು ಕೊಟ್ಟು ತಂದು ಬಳಸಿದ್ರೂ ಕೂಡ ಯಾವುದೇ ರೀತಿ ಉಪಯೋಗ ಆಗ್ತಿಲ್ಲ ಅನ್ನೋರು ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ, 100% ಒಳ್ಳೆ ರಿಸಲ್ಟ್ ಕೊಡೋವಂಥ ಸೂಪರ್ ಟಿಪ್ಸ್ಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಕ್ಯಾಬೇಜ್ ಎಲೆಕೋಸನ್ನು ತಗೊಂಡು 2 ಎಲೆಗಳನ್ನು ಈ ರೀತಿ ಬಿಡಿಸ್ಕೊಂಡಿದ್ದೀನಿ. ಎಲೆ ಏನಾದ್ರು ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಲಟ್ಟಣಿಗೆನ ತಗೊಂಡು ಈ ಎಲೆನ ಈ ರೀತಿ ಇಟ್ಟು ಲಟ್ಟಿಸ್ಕೊಳ್ಳಿ. ಸೊ ಮೃದುವಾಗತ್ತೆ. ಅಂದರೆ ನೀವು ಯಾವ ಥರ ಬೇಕಿದ್ರೂ ರೊಟೇಟ್ ಮಾಡ್ಬೋದು. ಆವಾಗ ಈ ಬಿಸಿ ಬಿಸಿ ಎಣ್ಣೆಯನ್ನು ನಾನು ಈ ಎಲೆಗೆ ಸ್ವಲ್ಪ ಹಚ್ಕೊಂಡಿದ್ದೀನಿ. ಕಾಲಿನ ನೋವಿದೆ ವಿಪರೀತ, ಮಸಲ್ ಪೇಯ್ನ್, ಮಾಂಸಖಂಡಗಳ ನೋವು, ಬೆನ್ನು ನೋವಿದೆ ಅಥವಾ ಕೈ ನೋವಿದೆ, ಈ ರೀತಿ ನೋವಿದ್ದಾಗ ಈ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಎಣ್ಣೆನ ಹಚ್ಬಿಟ್ಟು ಕ್ಲೀನಾಗಿ ಈ ಥರ ಉಜ್ಜಿ ಉಜ್ಜಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಸಾಜನ್ನು ಮಾಡ್ಕೋಬೇಕು. ಈ ರೀತಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಈ ಎಣ್ಣೆಯನ್ನು ಹಚ್ಚಿ ಆದಷ್ಟು ಬೇಗ ನೋವೆಲ್ಲ ಒಂದೇ ರಾತ್ರಿಯಲ್ಲಿ ಮಾಯ ಮಾಯ ಆಗಿಬಿಡತ್ತೆ. ಅಷ್ಟು ಚೆನ್ನಾಗಿ ಒಂದೊಳ್ಳೆ ಪೇಯ್ನ್ ಕಿಲ್ಲರ್ ಆಯಿಲ್ ಇದು ಅಂತಲೇ ಹೇಳ್ಬೋದು. ರಿಸಲ್ಟ್ ಕೊಡುವಂಥ ಪೇಯ್ನ್ ಕಿಲ್ಲರ್ ಆಯಿಲ್. ನೋಡಿ, ಇವಾಗ ಮಂಡಿ ನೋವೆಲ್ಲ ತುಂಬ ಇದೆ ಅಂತ ಅನ್ನೋರು ಯಾವ ರೀತಿ ಈ ಒಂದು ಆಯಿಲನ್ನು ಬಳಸಬೇಕು ಅಂತಂದರೆ, ಎಣ್ಣೆಯನ್ನು ಬೆಚ್ಚ ಬೆಚ್ಚು ಬಿಸಿ ಮಾಡ್ಕೋಬೇಕಾಗತ್ತೆ. ಬಿಸಿ ಮಾಡಿಕೊಂಡು ಮಂಡಿ ಹತ್ರ ಮತ್ತು ಕಾಲಿನ ಭಾಗದಲ್ಲೆಲ್ಲ ಕ್ಲೀನಾಗಿ, ಕಾಲೆಲ್ಲ ನೋವಿರೋರು, ಈಗ ತುಂಬ ವೆಯ್ಟ್ ಇರೋವಂಥವ್ರಿಗೆ, ಕೆಲವರಿಗೆ ವಯಸ್ಸಾಗಿದೆ, ಅಜ್ಜಿ ತಾತನಿಗೆ ತುಂಬಾ ಕಾಲು ನೋವಿದೆ ಅಂತಂದಾಗಲೂ ಕೂಡ ಈ ರೀತಿ ಎಣ್ಣೆಯನ್ನು ಹಚ್ಚಿ ಕ್ಲೀನಾಗಿ ಮಸಾಜನ್ನು ಮಾಡಿ ನಂತರ ನೋಡಿ, ಮಂಡಿ ಮೇಲೆ ಕೆಲವ್ರಿಗೆ ತುಂಬ ಮಂಡಿ ನೋವಿರುತ್ತೆ, ಅಂಥವರಿಗೆ ಈ ರೀತಿ ಎಲೆಯನ್ನು ಕೂಡ ನೀವು ಬೇಕಿದ್ರೆ ಬಿಸಿ ಮಾಡ್ಕೊಳ್ಬೋದು. ಇಲ್ಲಾಂದರೆ ಬಿಸಿ ಒಂದು ಸ್ವಲ್ಪ ಬೆಚ್ಚ ಬೆಚ್ಚಗಿರೋಂಥ ಎಣ್ಣೆನ ಹಾಕಿ ಮಂಡಿ ಮೇಲೆ ಈ ಎಲೆಗಳನ್ನು ಈ ರೀತಿ ಹಾಕಿಬಿಡ್ಬೇಕಾಗತ್ತೆ. ಈ ರೀತಿ ಹಾಕಿ ಇಡೀ ರಾತ್ರಿ ಇದನ್ನು ಹಾಗೆ ಬಿಡಿ. ಏನಪ್ಪ ಇದು, ಇದನ್ನ ಹೀಗೆ ಮಂಡಿ ಮೇಲೆ ಇಟ್ಕೊಳ್ಳೋಕ್ಕಾಗತ್ತಾ, ಮಲ್ಕೊಂಡಾಗ ಹಾಗೆ ಹೀಗೆ ಬೀಳುತ್ತೆ ಅನ್ನೋರು ಬಟ್ಟೆಯನ್ನು ಸುತ್ಕೊಳ್ಳಿ. ಬಟ್ಟೆಯನ್ನು ಸುತ್ತಿ ನಂತರ ಇದನ್ನು ಒಳಗಡೆ ಇರುತ್ತಲ್ವ, ಈ ಎಣ್ಣೆಯಲ್ಲಿ ಅಡಗಿರುವಂತಹ ಸತ್ವಗಳು ಆದಷ್ಟು ಬೇಗ ಮಂಡಿ ನೋವನ್ನು ನಾಶ ಮಾಡುತ್ತೆ. ಒಂದೇ ಒಂದು ರಾತ್ರಿ ನೀವು ಈ ಒಂದು ಎಣ್ಣೆಯನ್ನು ಸಿದ್ಧ ಮಾಡಿ ಹಚ್ಕೊಂಡು ನೋಡಿ, ಹಿಂದಿನ ದಿನ ಇದ್ದಂಥ ನೋವಿಗೂ ಮುಂದಿನ ದಿನಕ್ಕೂ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಅರೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ, ಯಾವ ಮರಕ್ಕೆ ಹೋಗಬೇಡಿ ಈ ಕಲ್ಲು ಅಂತ ಹೇಳಿದೆ. ಯಾವ ಕಲ್ಲು ಇದು ಅಂತಂದರೆ ಪಟ್ಕಾರ ಅಂತ ಕರೀತಾರೆ. ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ ಆಲಮ್ ಅಂತ ಕೂಡ ಕರೀತಾರೆ. ಸ್ವಲ್ಪ ಪ್ರಮಾಣದಲ್ಲಿ ಈ ಆಲಮನ್ನು ತಗೊಂಡು ಈಗ ನಾನು ಕುಟ್ಕೊಂಡಿದ್ದೀನಿ, ಚೆನ್ನಾಗಿ ಕುಟ್ಟಿ ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಪುಡಿ ಮಾಡ್ಕೊಳ್ಬೇಕು, ನುಣ್ಣಕ್ಕೆ ಇದು ಪುಡಿ ಆಗಬೇಕಾಗತ್ತೆ. ಇವಾಗ ಇದರ ಜೊತೆಗೆ ಈನೋ ಪುಡಿಯನ್ನು ತಗೊಂಡಿದ್ದೀನಿ. ಈನೋ ಪುಡಿಯನ್ನು ನೋಡಿ, ಒಂದು ಪಾಕೆಟ್ನಲ್ಲಿ ಈಗ ಕಾಲು ಭಾಗ ಅಷ್ಟು ಮಾತ್ರ ಹಾಕ್ಕೋಬೇಕಾಗತ್ತೆ. ಒಂದು ಪಾಕೆಟ್ನಲ್ಲಿ ಕಾಲು ಭಾಗ ಆಲಂ ಪುಡಿ ಅನ್ನೋದು ನಾವು ಒಂದು ಸ್ಪೂನ್ ತೊಗೊಂಡ್ರೆ ಇದು ಕಾಲು ಸ್ಪೂನ್ ಆಗೋಷ್ಟು ಈನೋ ಪುಡಿಯನ್ನು ತೊಗೋಬೇಕಾಗತ್ತೆ. ಇದ್ರ ಜೊತೆಗೆ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ರಿಯಾಕ್ಷನ್ ಅನ್ನೋದು ಯಾವ ಥರ ಶುರು ಆಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಗಜ್ಜಿ ಸಮಸ್ಯೆ ಇದೆ ಅಥವಾ ಹುಳುಕಡ್ಡಿ ಆಗಿದೆ ಅಂದರೆ ಈ ರೀತಿ ಒಂದು ಮನೆಮದ್ದನ್ನು ನೀವು ಮಾಡಿಕೊಂಡು ಹಚ್ಚಿ ನೋಡಿ, ಎಷ್ಟು ಬೇಗ ರಿಸಲ್ಟ್ ಬರುತ್ತೆ ಅಂದರೆ ಗಜ್ಜಿ ಮತ್ತು ಹುಳುಕಡ್ಡಿ ಸಮಸ್ಯೆಗೆ ಆದಷ್ಟು ಬೇಗ ಒಂದೆರಡು ದಿನದಲ್ಲೇ ನಿಮಗೆ, ನೀವು ಫಸ್ಟ್ ಟೈಮ್ ಯೂಸ್ ಮಾಡಿದ್ಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾನು ನನ್ನ ಸ್ಕಿನ್ ಮೇಲೆ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗೋದಿಲ್ಲ ಅಂತೇಳಿ ತೋರಿಸೋ ಕಾರಣಕ್ಕೆ ನಿಮಗೆ ದೇಹದ ಯಾವ ಭಾಗದಲ್ಲಿ ಗಜ್ಜಿ ಅಥವಾ ಹುಳುಕಡ್ಡಿ ಆಗಿರುತ್ತೆ ನೋಡಿ, ಆ ಜಾಗದಲ್ಲಿ ನೀವು ಆರಾಮಾಗಿ ಇದನ್ನು ಎಕ್ಸ್ಟರ್ನಲ್ ರೆಮಿಡಿಯಾಗಿ ಖಂಡಿತ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಹಾಗಿದ್ರೆ ಈ ಟಿಪ್ ಇಷ್ಟ ಆಯಿತಾ, ಒಂದು ಲೈಕನ್ನು ನೀಡಿ. ವಿಡಿಯೋದ ಇನ್ನೊಂದು ಮುಖ್ಯವಾದ ಟಿಪ್, ಎಷ್ಟೋ ಜನಕ್ಕೆ ಕಾಲಿನ ಹಿಮ್ಮಡಿ ಅನ್ನೋದು ಒಡೆದ್ಬಿಟ್ಟಿರುತ್ತೆ, ಅದು ಕ್ಯೂರ್ ಆಗಬೇಕು ಆದಷ್ಟು ಬೇಗ ಅಂದರೆ ನಿಮ್ಮ ಮನೆಯಲ್ಲಿ ತಲೆನೋವಿಗೆ ಹಚ್ಚಿಕೊಳ್ಳುವಂತಹ ವಿಕ್ಸ್ ಆಗಿರ್ಬೋದು ಅಥವಾ ಈ ರೀತಿ ಪೇಯ್ನ್ ಕಿಲ್ಲರ್ ಬಾಮ್ಗಳು ಬರುತ್ತಲ್ವ, ಅದನ್ನು ತೊಗೊಂಡು ಸ್ವಲ್ಪ ಕಾಲಿಗೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಎಲ್ಲಿ ಒಡೆದಿರುತ್ತೆ ನೋಡಿ ಹಿಮ್ಮಡಿ ಅನ್ನೋದು, ಆ ಒಂದು ಜಾಗದಲ್ಲಿ ಈ ನೋವು ನಿವಾರಕ ಬಾಮನ್ನು ಹಚ್ಬಿಡಿ. ವಿಕ್ಸಾರು ತೊಗೋಬೋದು ಅಥವಾ ಅಮೃತಾಂಜನ್ ತೊಗೋಬೋದು ಅಥವಾ ಮೆಂಥೋಪ್ಲಸ್ ಬಾಮ್ ಬರುತ್ತಲ್ವ ಅದನ್ನಾರು ತೊಗೋಬೋದು. ಕ್ಲೀನಾಗಿ ಹಚ್ಬಿಟ್ಟು ನಂತರ ಸಾಕ್ಸನ್ನು ಹಾಕಬೇಕಾಗತ್ತೆ. ನೀವು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿದರೆ ನೋಡಿ, ಒಂದು ದಿನದಲ್ಲಿ ನೆಕ್ಸ್ಟ್ ದಿನಕ್ಕೆ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಹಚ್ಬಿಟ್ಟು ಸಾಕ್ಸನ್ನು ಹಾಕಿ ಮಲಗಿ, ನೆಕ್ಸ್ಟ್ ದಿನ ನೀವು ಖಂಡಿತ ಸಾಕ್ಸನ್ನು ತೆಗೆದು ನೋಡಿದಾಗ ಶಾಕ್ ಆಗ್ತೀರಾ. ಯಾಕಂದರೆ ಈ ಒಂದು ಸಿಂಪಲ್ ಟಿಪ್ ಅನ್ನೋದು ಅಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಶ್ರೀಮತಿಯರೇ ಆಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಇಷ್ಟೊಂದು ಒಳ್ಳೊಳ್ಳೆ ಸೂಪರ್ ಅಜ್ಜಿ ಹೇಳಿಕೊಟ್ಟಿರುವಂತಹ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಹಾಗೆ ನಮಗೆ ಮಾತ್ರ ಉಪಯೋಗ ಆದರೆ ಸಾಕ, ಇನ್ನಷ್ಟು ಜನರಿಗೆ ಈ ಒಳ್ಳೊಳ್ಳೆ ಟಿಪ್ಸ್ಗಳ ಬಗ್ಗೆ ಗೊತ್ತಾಗಲಿ ವಿಡಿಯೋನ ಈಗಲೇ ಶೇರ್ ಮಾಡಿ. ಈ ರೀತಿಯ ಇನ್ನೂ ಹೆಚ್ಚೆಚ್ಚು ಒಳ್ಳೆ Tips ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.